ಸಂಗೀತ ಕ್ಷೇತ್ರಕ್ಕೆ ಸಾವಿರಾರು ಕಲಾವಿದರನ್ನ ಕೊಡುಗೆಯಾಗಿ ನೀಡಿದ್ದ ಸ್ವರ ಸಾಮ್ರಾಟ್ ಪಂಡಿತ್ ಬಸವರಾಜ ರಾಜಗುರು ಅವರ ಬದುಕಿನ ವೃತ್ತಾಂತ ನಾ ರಾಜಗುರು ಸಂಗೀತ ನಾಟಕ ಪ್ರದರ್ಶನ ಶಿರಸಿ ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಭಾನುವಾರ ಅದ್ಭುತ ಪ್ರದರ್ಶನ ಕಂಡಿತು.
ಪಂಡಿತ್ ಬಸವರಾಜ್ ರಾಜಗುರು ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಒಂದೂವರೆ ಗಂಟೆಗಳ ಅವಧಿಯಲ್ಲಿ ಹಾಡಿನ ಜೊತೆ ರಾಜಗುರು ಅವರ ಜೀವನ ಚರಿತ್ರೆ, ಹಾಡು ಮಾತಿನ ನಡುವೆ ಬದುಕಿನ ಪುಟಗಳು ಅನಾವರಣಗೊಂಡವು. ರಾಜಗುರು ಅವರ ಮೊಮ್ಮಗ ವಿಶ್ವರಾಜ್ ರಾಜಗುರು ಅವರು ಹಾಡು ಅಭಿನಯದ ಮೂಲಕ ರಂಗಪ್ರಯೋಗ ಮೆಚ್ಚುಗೆ ಗಳಿಸಿದವು.
ರಾಜಗುರು ಅಂದ್ರ ಬಸವರಾಜ ರಾಜಗುರು ಕುಂದಗೋಳ ತಾಲೂಕಿನ ಯಲಿವಾಳ ಗ್ರಾಮದಾಗ ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಇಪ್ಪತ್ನಾಲ್ಕರಾಗ ಹುಟ್ಟಿದ. ತಂದೆ ಮಹಾಂತ ಸ್ವಾಮಿಗಳು, ತಾಯಿ ರಾಜವ್ವ. ಅವ್ರ ಎರಡನೇ ಕೂಸು ನಾನು. ನಮ್ದು ಸಂಗೀತದ ಮನಿತನ. ಅಪ್ಪ ದೂರದ ತಂಜಾವೂರಿಗೆ ಹೋಗಿ ಕರ್ನಾಟಕ ಸಂಗೀತ ಕಲ್ತು ಬಂದವರಾಗಿದ್ರು. ಹಂಗ ಬಹಳ ಚಂದ ಪಿಟೀಲ್ ನುಡಿಸ್ತಿದ್ರು. ಇನ್ ನಮ್ ಕಾಕ ಚನ್ನಬಸವ ಸ್ವಾಮಿ ಬಯಲಾಟ ಪದಗಳನ್ನ ಬಹಳ ಚಂದ ಹಾಡ್ತಿದ್ರು. ಅವ್ರು ಎತ್ತರ ಧ್ವನಿಯೊಳಗೆ ಧ್ವನಿ ತೆಗೆದು ಹಾಡ್ತಿದ್ರ ಸುತ್ತಮುತ್ತಿನ ಜನ ಎಲ್ಲ ಅವ್ರ ಧ್ವನಿ ಕೇಳ್ಬೇಕಂತ ಜಮಾಯಿಸಿದ್ರು. ಅಷ್ಟು ಚಂದ ಹಾಡ್ತಿದ್ರು. ಹಾ, ಶ್ರೀ ರಘುವರ ಸುಗುಣಾಲಯ ರಾಮ, ಶ್ರೀ ರಘುವರ ಸುಗುಣಾಲಯ ರಾಲಯ. ಹಿಂಗ ನಮ್ ತಂದೆ ಬಾಯೊಳಗ ಕರ್ನಾಟಕ ಸಂಗೀತ ಹಾಡು ಕೇಳಿದ್ರ ಮಜಾನ ಬೇರೆ.
ರಂಗ ನಿರ್ದೇಶಕ ಮಹಾದೇವ್ ಹಡಪದ ರಂಗರೂಪ ಪರಿಕಲ್ಪನೆಯ ಈ ಸಂಗೀತ ನಾಟಕದಲ್ಲಿ ತಬಲಾದಲ್ಲಿ ಅಕ್ಷಯ್ ಜೋಶಿ, ಹಾರ್ಮೋನಿಯಂನಲ್ಲಿ ವೆಂಕಟೇಶ್ ರೆಡ್ಡಿ ಸಾಥ್ ನೀಡಿದರು. ಸಂಗಮೇಶ ಸೋರಂಗಾವಿ ಬೆಳಕಿನ ವ್ಯವಸ್ಥೆ, ಉದಯ್ ಪೂಜಾರ್ ಧ್ವನಿ ವ್ಯವಸ್ಥೆ ಮಾಡಿದ್ದರು.
ಗಾನ ಚಂಚಲೆ ಮಿಂಚುತ್ತಲೇ ಬಂದೆ, ಗಾನ ಚಂಚಲೆ, ಗಾನ ಚಂಚಲೆ ಮಿಂಚುತ್ತಲೇ ಬಂದೆ, ಗಾನ ಚಂಚಲೆ ಮಿಂಚುತ್ತಲೇ ಬಾ.
ಆ ಆ ಗಾನ ಚಂಚಲೆ ಮಿಂಚುತ್ತಲೆ ಬಂದೆ, ಗಾನ ಚಂಚಲೆ ಮಿಂಚುತ್ತಲೆ ಬಂದೆ, ಮಾಯವಾದಳ ಬಲೆ ತನು ಕೋಮಲೆ, ಮಾಯವಾದಳ ಬಲೆ ತನು ಕೋಮಲೆ, ಕಾಣಿಸಳುವ ಕಂಜಾಣಲೆ, ಕಾಣಿಸಳುವ ಕಾಣಿಸಳುವ ಕಾಣಿಸಳುವ.
ಇದಕ್ಕೂ ಮೊದಲು ಹಾಸಣಗಿ ಗಣಪತಿ ಭಟ್ಟರ ಶಿಷ್ಯೆ ವಿಧೂಷಿ ಮೇಧಾ ಭಟ್ ಅವರಿಂದ ಗಾಯನ ಪ್ರಸ್ತುತಗೊಂಡಿತು. ತಬಲಾದಲ್ಲಿ ಗುರುರಾಜ್ ಆಡುಕಳ, ಹಾರ್ಮೋನಿಯಂನಲ್ಲಿ ಸತೀಶ್ ಭಟ್ ಹೆಗ್ಗಾರ್, ಪಕ್ಕವಾದ್ಯದಲ್ಲಿ ಐಶ್ವರ್ಯ ಹೆಗಡೆ, ಅನಂತಮೂರ್ತಿ ಹೆಗಡೆ ಸಾಥ್ ನೀಡಿದರು. ಇದಕ್ಕೂ ಮೊದಲು ನಡೆದ ಸಭಾ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಂಡಿತ್ ಗಣಪತಿ ಭಟ್ ಹಾಸಣಗಿ ರಾಜ್ಗುರು ಅವರ ಪರಂಪರೆ ಸದಾ ಉಳಿಯುತ್ತದೆ. ರಾಜ್ಗುರು ಅವರ ಶ್ರೇಷ್ಠ ಕಲಾವಿದರು, ಸಾಧಕ ವ್ಯಕ್ತಿಗಳ ಬಗ್ಗೆ ಏಕವ್ಯಕ್ತಿ ನಾಟಕ ನಡೆಸುವುದು ಅಪರೂಪ. ಇದೊಂದು ಸಂಗೀತಮಯ ನಾಟಕ ಎಂದರು.
ಹಿಂದೂಸ್ತಾನಿ ಸಂಗೀತ ಪ್ರಿಯರಿಗೆ ಪಂಡಿತ್ ಬಸವರಾಜ ರಾಜಗುರು ಬಗ್ಗೆ ಹೇಳುವಂತಹ ಮಾತುಗಳೇನೂ ಇಲ್ಲ. ಎಲ್ಲರಿಗೂ ಅವ್ರ ಬಗ್ಗೆ ಗೊತ್ತಿದೆ. ಶಿರಸಿಯಲ್ಲಿ ಕೂಡ ಬೇಕಾದಷ್ಟು ಸಲ ಅವ್ರು ಬಂದು ಹೋಗಿದ್ದಾರೆ. ಅವರು ಈಗ ನಮ್ಮ ನಮ್ಮೊಟ್ಟಿಗೆ ಇಲ್ಲ. ಆದರೆ ಅವರನ್ನು ಶಾಶ್ವತವಾಗಿ ಉಳಿಸುವಂಥ, ಅವರನ್ನು ನೆನೆಸುವಂಥ ಈ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಈ ಟ್ರಸ್ಟ್ನವ್ರು ಹಾಕ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಕಡೆಯಿಂದ ಒಂದು ಪ್ರೋತ್ಸಾಹ, ಸಹಕಾರ ಸಿಗ್ತಾ ಇದೆ. ಸಂಗೀತದಲ್ಲಿ ಶಿಷ್ಯ ಪರಂಪರೆ ಬೇರೆ. ಶಿಷ್ಯ ಪರಂಪರೆಯ ತಯಾರಾದ ಆದಾಗ ಅವರು ಶಾಶ್ವತವಾಗಿ ಅವರಿರೋ ತನಕ ಇರ್ತಾರೆ. ಅವರು.
ಅಧ್ಯಕ್ಷತೆ ವಹಿಸಿದ್ದ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದವರು ಟ್ರಸ್ಟಿನ ಕಾರ್ಯದ ಕುರಿತು ಹೇಳಿದರು. ಈ ವೇಳೆ ಟ್ರಸ್ಟ್ ಸದಸ್ಯೆ ಭಾರತೀ ದೇವಿ ರಾಜ್ಗುರು, ನಿಜಗುಣ ರಾಜ್ಗುರು, ಮಂಜುಳಾ ನಿಜಗುಣ, ಸಹಾಯಕ ನಿರ್ದೇಶಕ ಕುಮಾರ್ ಬೆಕ್ಕೇರಿ, ರಂಜಾನ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಪಂಡಿತ್ ಕೃಷ್ಣಮೂರ್ತಿ ಭಟ್ ನಿರ್ವಹಿಸಿದರು. Nudisiri news desk, Sirsi.